ಸೋಷಿಯಲ್ ಮೀಡಿಯಾದ ಮುದ್ದು ಜೋಡಿ. ವಿಡಿಯೋ ಸಿಂಪಲ್ ಆದ್ರೂ ಇವರು ಫುಲ್ ಫೇಮಸ್. ಈ ಜೋಡಿ ಹಲವರಿಗೆ ಮಾದರಿ. ಇದ್ರೆ ಹೆಂಗಿರ್ಬೇಕು ನೋಡಿ ಅಂತಾರೆ ಅಭಿಮಾನಿಗಳು. ಹಾಯ್ ನಮಸ್ಕಾರ, ಇದೊಂದು ಸ್ಪೆಷಲ್ ವಿಡಿಯೋ ಅಂಡ್ ನನಗೆ ಪರ್ಸನಲ್ ಆಗಿ ಈ ಟಾಪಿಕ್ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಅನ್ಸಿತ್ತು, ಹಾಗಾಗಿ ಮಾಡಿದ್ದೀನಿ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಕಪಲ್ಸ್ ಇದ್ದಾರೆ, ಅದರಲ್ಲಿ ನನಗೆ ಈ ಜೋಡಿ ಅಂದ್ರೆ ತುಂಬಾ ಇಷ್ಟ. ಅದು ಬೇರಾರು ಅಲ್ಲ, ನಮ್ಮ Ambi kavya. ಪ್ರೀತಿಗೆ ಜಾತಿ ಮುಖ್ಯ ಅಲ್ಲ, ಮನಸ್ಸು ಮುಖ್ಯ ಅಂತ ಸಾಬೀತು ಮಾಡಿದ ಜೋಡಿ ಇವ್ರು. ತಾವು ಪ್ರೀತಿ ಮಾಡುವಾಗ ಬಂದಂತಹ ಎಲ್ಲಾ ಕಷ್ಟ ಅಡೆತಡೆಗಳನ್ನು ಕೂಡ ಮೆಟ್ಟಿ ನಿಂತು ಮನೆಯವರ ಸಮ್ಮುಖದಲ್ಲೇ ಮದುವೆಯಾಗಿ ಈಗ ಮುದ್ದಾಗಿ ಸಂಸಾರ ಮಾಡ್ತಿದ್ದಾರೆ. ಇವರ ಪ್ರೀತಿಗೆ ಸಾಕ್ಷಿಯಾಗಿ ಮುದ್ದಾದ ಗಂಡು ಮಗು ಕೂಡ ಇದೆ. ಆ ಮಗುವಿನ ಹೆಸರು ವಿಷ್ಣು ಅಂತ. ಇವರಿಬ್ರದ್ದು ಚಿಕ್ಕ ಏಜು, ಆದ್ರೂ ಕೂಡ ಇಬ್ರಲ್ಲೂ ಮೆಚುರಿಟಿ ಲೆವೆಲ್ ತುಂಬಾನೇ ಇದೆ. ಅಂಡ್ ಇವರು ಮಾಡುವ ವಿಡಿಯೋದಲ್ಲಿ ಯಾವುದೇ ಆಡಂಬರ ಇರೋದಿಲ್ಲ, ತುಂಬಾನೇ ಸಿಂಪಲ್ ಆಗಿರುತ್ತೆ. ಒಳ್ಳೊಳ್ಳೆ ರೀಲ್ಸ್ ಗಳನ್ನ ಮಾಡ್ತಾರೆ. ಇವರ ವಿಡಿಯೋ ನೋಡೋದಕ್ಕೆ ತುಂಬಾನೇ ಖುಷಿ ಅನ್ಸುತ್ತೆ. ಅಪ್ಪ, ಅಮ್ಮ, ಮಗ ಮೂವರು ಕೂಡ ರೀಲ್ಸ್ ಮಾಡ್ತಾರೆ ಅಂಡ್ ಮಗು ಅಂತೂ ತುಂಬಾನೇ ಮುದ್ದಾಗಿದೆ. ಸಾಮಾನ್ಯದಲ್ಲಿ ಸಾಮಾನ್ಯರು ಕೂಡ ಯೂಟ್ಯೂಬ್ ನಲ್ಲಿ ಸಕ್ಸಸ್ ಆಗಬಹುದು ಅನ್ನೋದಕ್ಕೆ ಈ ಜೋಡಿಯೇ ಜೀವಂತ ಸಾಕ್ಷಿ. ಇವ್ರೇನು ವಿಡಿಯೋಗೋಸ್ಕರ ಕಾಸ್ಟ್ಲಿ ಬಟ್ಟೆ ಆಗ್ಲಿ, ಕಾಸ್ಟ್ಲಿ ಐಟಮ್ಸ್ ಆಗ್ಲಿ ಏನು ಕೂಡ ಯೂಸ್ ಮಾಡೋದಿಲ್ಲ. ಇರೋದ್ರಲ್ಲೇ ಅಚ್ಚುಕಟ್ಟಾಗಿ ರೀಲ್ಸ್ ಮಾಡ್ತಾರೆ, ಇರೋದ್ರಲ್ಲೇ ಅಚ್ಚುಕಟ್ಟಾಗಿ ಸಂಸಾರ ಕೂಡ ಮಾಡ್ತಾರೆ. ಆದ್ರೂ ಕೂಡ ಕೆಲವರು ಇವರ ಮದ್ವೆ ಬಗ್ಗೆ, ಅಪ್ಪನ ಬಗ್ಗೆ ಚುಚ್ಚಿ ಮಾತಾಡ್ತಾರೆ. ಆದ್ರೂ ಕುಗ್ಗದೆ ಜಗ್ಗದೆ ಇವ್ರು ತಮ್ಮ ಜೀವನದಲ್ಲಿ ಹ್ಯಾಪಿ ಆಗಿದ್ದಾರೆ. ಮದ್ವೆ ಗ್ರ್ಯಾಂಡ್ ಆಗೋದು ಮುಖ್ಯ ಅಲ್ಲ, ಸಿಂಪಲ್ ಆಗಿ ಮದ್ವೆ ಆದ್ರೂ ಹೇಗ್ ಚೆನ್ನಾಗಿರೋದು ಮುಖ್ಯ ಅನ್ನೋದನ್ನ ಈ ಜೋಡಿ ಸಾಬೀತು ಮಾಡಿದ್ದಾರೆ. ತುಂಬಾ ವಿಡಿಯೋದಲ್ಲಿ ಕಾವ್ಯ ಅವರು ಹೇಳಿದ್ದಾರೆ, ನಾವು ಮನೆಯವರ ಸಮ್ಮುಖದಲ್ಲೇ ಮದ್ವೆ ಆಗಿದ್ದೇವೆ ಅಂತ. ಆದ್ರೂ ಕೂಡ ಜನ ಚುಚ್ಚಿ ಮಾತಾಡ್ತಾರೆ. ಆದ್ರೂ ಕೆಟ್ಟ ಕಾಮೆಂಟ್ಗೆ ತಲೆ ಕೊಡದೆ ತಮ್ಮ ಪಾಡಿಗೆ ಯಾರಿಗೂ ಕೂಡ ತೊಂದರೆ ಕೊಡದೆ ಜೀವನ ಮಾಡ್ತಿದ್ದಾರೆ. ವಿಡಿಯೋದಲ್ಲಿ ಕಾವ್ಯ ಹಾಗೇನೆ ಅಂಬಿ ಅವರು ಹೇಳಿದ್ದಾರೆ, ನಾವು ಮನೆಯವರ ಸಮ್ಮುಖದಲ್ಲೇ ಮದ್ವೆ ಆಗಿರೋದು, ಅವ್ರನ್ನೆಲ್ಲ ಒಪ್ಸಿನೇ ಆಗಿರೋದು ಅಂತ. ಅಂಡ್ ಇನ್ನೊಂದು ವಿಡಿಯೋದಲ್ಲಿ ಅಪ್ಪ ಇಲ್ಲ, ಅಪ್ಪನ ಬಗ್ಗೆ ಕೂಡ ಒಂದಷ್ಟು ಎಮೋಷನಲ್ ಆಗಿ ಕಾವ್ಯ ಅವರು ಮಾತಾಡಿರುವ ವಿಡಿಯೋ ಕೂಡ ಇದೆ. ಸಾಧ್ಯ ಆದ್ರೆ ಅದನ್ನು ಕೂಡ ನೋಡ್ಕೊಂಡ್ ಬನ್ನಿ. ನನಗೆ ಇನ್ನೊಂದು ಏನ್ ಇಷ್ಟ ಆಗುತ್ತೆ ಇವರ ವಿಡಿಯೋದಲ್ಲಿ ಅಂತ ಅಂದ್ರೆ, ಕಂಟೆಂಟ್ ಇಲ್ಲದೆ ಏನ್ ವಿಡಿಯೋ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ, ಅದಕ್ಕೆ ನಾವು ಜಾಸ್ತಿ ವ್ಲಾಗ್, ಜಾಸ್ತಿ ವಿಡಿಯೋಸ್ಗಳನ್ನ ಹಾಕೋದಿಲ್ಲ ಅಂತ. ಈ ಮಾತು ಜೆನ್ಯೂನ್ ಆಗಿರೋದ್ರಿಂದ ಅಂಡ್ ಹಾನೆಸ್ಟ್ ನ್ಯಾಚುರಲ್ ಆಗಿರೋದ್ರಿಂದ ಇವ್ರ ತರನೇ ನ್ಯಾಚುರಲ್ ಆಗಿರುವಂತಹ ಅದೆಷ್ಟೋ ಜನರಿಗೆ ಇವರ ಮಾತು ಸ್ಫೂರ್ತಿ ಆಗುತ್ತೆ ಅಂಡ್ ಇವರ ವಿಡಿಯೋ ನೋಡೋದಕ್ಕೆ ಇಷ್ಟ ಆಗುತ್ತೆ. ಏನೇ ಇರ್ಲಿ, ಯಾರ್ ಏನೇ ಹೇಳಿ, ಹೀಗೆ ನಿಮ್ಮ ಕಂಟೆಂಟ್ ಜರ್ನಿನ ಮುಂದುವರಿಸಿ ನಿಮ್ಮ ಸಂಸಾರ ಸುಖವಾಗಿರ್ಲಿ. ನಮ್ಮ ಸೌಜನ್ಯ ಟಾಕ್ಸ್ ಯೂಟ್ಯೂಬ್ ಚಾನೆಲ್ ಕಡೆಯಿಂದ ಅಂಬಿ ಕಾವ್ಯಗೆ ಒಳ್ಳೇದಾಗ್ಲಿ. All the best.